ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್. ಈ ಒಂದು ವಿಡಿಯೋ ತುಂಬ ಸ್ಪೆಷಲ್ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ನಾವೆಲ್ಲರೂ ನಮ್ಮ ಮಂಡಲದ ಅಧ್ಯಕ್ಷರ ಮಿಸ್ಸಸ್ಸು, ನಾವು, ಆಮೇಲೆ ನಮ್ಮ ಒಂದು ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಪುರಸಭೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶೈಲಾರವರು ಎಲ್ಲರೂ ಸೇರಿ ಏನು ಮಾಡಿದ್ವಿ, ಅಮಿತ್ ಶಾ ಅವರನ್ನು ಭೇಟಿ ಆಗಲಿಕ್ಕೆ ಹುಬ್ಳಿಗೆ ಹೋಗಿದ್ವಿ. ಯಾಕಂದ್ರೆ ನಮ್ಗೆ ವೆಲ್ಕಮಿಂಗು ಮತ್ತು ರಿಸೀವಿಂಗ್ ಒಂದು ಲೈನಪ್ಪಿಗೆ ನೇಮ್ ಕೊಟ್ಟಿದ್ದರು, ಸೆಲೆಕ್ಟ್ ಆಗಿದ್ವಿ. ಸೊ ಅದಕ್ಕಾಗಿ ಭಾಳ ಎಕ್ಸೈಟ್ಮೆಂಟ್ ಆಗಿದ್ವಿ. ಈ ಒಂದು BJPಯ ಪಾರ್ಟಿ ಆಫೀಸ್ ಒಳಗೆ ನಾವೆಲ್ಲರೂ ಏನು ಮಾಡಿದ್ವಿ, ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಏನು ಮಾಡಿದ್ವಿ, ನಮ್ಮ ಒಂದು ಸ್ಥಳಗಳಿಗೆ ನಾವು ಹೊರಡ್ಲಿಕ್ಕೆ ರೆಡಿ ಆದ್ವಿ. ನೋಡಿರಿ, ಇದು BJPಯ ಪಾರ್ಟಿ ಆಫೀಸ್ ಇದು. ನಮ್ಮ ಒಂದು ಕಾರ್ಯಕರ್ತರು ಎಲ್ಲರೂ ಇಲ್ಲೇ ಸೇರ್ತಕ್ಕಂಥದ್ದು. ಹೊರಗೆ ಬಂದ ತಕ್ಷಣ ನಾವೆಲ್ಲ ಮುಗಿಸ್ಕೊಂಡು ಅಲ್ಲಿ ಜೋಶಿ ಅವರು ಬರ್ತಾಯಿದ್ರು. ಜೋಶಿ ಅವ್ರಿಗಾಗಿ ಎಲ್ಲರೂ ವೇಟ್ ಮಾಡ್ತಾಯಿದ್ರು. ಸೊ ಜೋಶಿ ಅವ್ರು ಬಂದರು. ಪಾಪ ಬಿಸಿಲು ಇರೋದ್ರಿಂದ ಸಿಕ್ಕಾಪಟ್ಟೆ ಕ್ಯಾನ್ವಾಸ್ ಮಾಡಿ ಸಾಕಾಗಿ ಸುಸ್ತಾಗಿ ಹೋಗಿತ್ತು ಅವರಿಗೆ. ನಾವು ವಿಶ್ ಮಾಡ್ಬೇಕಂತ ವೇಟ್ ಮಾಡಿದ್ವಿ, ಬಟ್ ಆಗಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗಿದ್ದರು. ಮತ್ತೊಂದು ಫೋಟೋವನ್ನು ಕ್ಲಿಕ್ ಮಾಡ್ಕೊಂಡು ನಮ್ಮ ಪಯಣ ಮತ್ತು ನೆಹರು ಕ್ರೀಡಾಂಗಣ ಕಡೆ ಹೋಯಿತು. ನೋಡಿರಿ, ಲೈನಪ್ ಒಳಗೆ ನಾವೆಲ್ಲರೂ ಬೇರೆ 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 ಒಂದು ಡಿಸ್ಟಿಕ್ಕಿಂದ ಬಂದಿದ್ವಿ. ನಾವೆಲ್ಲರೂ ಸಹಿತ ಲೈನಪ್ ಒಳಗೆ ಕೂತಿದ್ವಿ. ನನಗೊಂದು ಫೋಟೋ ಸಿಕ್ತು. ಆ ಫೋಟೋವನ್ನು ನಾನು ಏನು ಮಾಡಿದೆ, ಕ್ಲಿಕ್ ಮಾಡಿಕೊಂಡೆ. ನೋಡಿರಿ, ನಮ್ಮ ಆಜು ಬಾಜು ನೆರೆಹೊರೆ ಎಲ್ಲ ಒಂದು ತಾಲೂಕುಗಳ ಮೆಂಬರ್ಸು ಸಹಿತ, ಲೀಡ್ರ್ ಸಹಿತ ಇನ್ನು ಲೈನಪ್ ಒಳಗೆ ವೇಟ್ ಮಾಡ್ತಾಯಿದ್ರು. ಇದು ನಮ್ಮ ರಿಸೀವಿಂಗ್ ಲೈನ್ ಇದು. ನೋಡಿರಿ, ಇಲ್ಲೆಲ್ಲ MLAಗಳು, MPಗಳು, ಆಮೇಲೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತಗಾರರು ಎಲ್ಲರೂ ಸಹಿತ ಭಾಗವಹಿಸಿದ್ರು. ತುಂಬ ದೊಡ್ಡದಾಗಿರ್ತಕ್ಕಂಥ ಒಂದು ಸ್ಟೇಜನ್ನು ಅರೇಂಜ್ ಮಾಡಿದರು. ಪುರಸಭೆಯ ಎಲ್ಲ ಲೀಡರ್ಸು ಸಹಿತ ಇಲ್ಲಿ ಬಂದಿದ್ದರು ಅವರನ್ನು ವಿಶ್ ಮಾಡಲಿಕ್ಕೆ. ಅಂದರೆ ಅಮಿತ್ ಶಾ ಅವರು ಅಂತಂದ್ರೆ ನಮ್ಮ ಒಂದು great leader of BJP ಅಂತ ಹೇಳ್ತೇವೆ. ಮತ್ತು ಗೃಹ ಸಚಿವರು, ಕೇಂದ್ರದ ಒಂದು ಗೃಹ ಸಚಿವರು. ಇವರನ್ನು ಭೇಟಿಯಾಗೋದು ಒಂದು ಎಕ್ಸೈಟ್ಮೆಂಟ್ ಆಗಿತ್ತು ನಮಗೆ, ಭಾಳ ಖುಷಿನೂ ಖುಷಿ ಆಗಿತ್ತು. ನೋಡಿರಿ, ಅವ್ರ ಸೆಕ್ಯೂರಿಟಿಗೋಸ್ಕರ ನೋಡಿರಿ ಇಲ್ಲಿ ಲ್ಯಾಬನ್ನು ಏನು ಮಾಡಿದರು, ಅವರ ಒಂದು ಸೆಕ್ಯೂರಿಟಿ ಫೋರ್ಸ್ ತೊಗೊಂಡು ಬಂದಿದ್ದರು. ಭಾಳ ಕ್ಯೂಟ್ ಆಗಿತ್ತು. ಸೊ ಅದಕ್ಕೆ ಅದನ್ನು ವಿಡಿಯೋ ಮಾಡಿಕೊಂಡೆ, ಯಾಕಂದ್ರೆ ನಮ್ಮ ಮನೆಯೊಳಗೆ ಒಂದು ಲ್ಯಾಬ್ ಐತಿ. ಈ ಲ್ಯಾಬ್ ಆ ಲ್ಯಾಬನ್ನು ನೋಡಿದಂಗೆ ಆಯಿತು. ಸೊ ನಮ್ಮ ಲೈನ್ ಇದು ಇತ್ತು. ಸುಮಾರು ಒಂದು ಅರ್ಧ ತಾಸಿನ ಮೇಲೆ ಏನು ಮಾಡಿದ್ವಿ, ನಿಂತ್ಕೊಂಡಿದ್ವಿ. ಕೊನೆಯದಾಗಿ ಅಮಿತ್ ಶಾ ಅವ್ರನ್ನ ಭೇಟಿ ಆದ್ವಿ. ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.
चुनाव में धोखे में पड़ चुके हैं।
ಸೈಡ್ ಹೋಗಿ ನಿಂತ್ಕೋಗ್ರಿ ಇಲ್ಲಿ.
एक बार 12 लाख करोड़ में गप संसद बनाना है या नहीं बनाना है?
ಆಯ್ತಾಯ್ತು.
तो भैया, ऐसी आवाज नहीं चलेगी। माताओं बहन।
ಮತ್ತು ಹೊರಗೆ ಬಂದು ಫೋಟೋ ಕ್ಲಿಕ್ ಮಾಡ್ಕೊಂಡು ಎಲ್ಲರಿಗೂ ನಮಸ್ತೆ, ಬಾಯ್ ಬಾಯ್, ಟೇಕ್ ಕೇರ್.